ಚನ್ನಗಿರಿಯಲ್ಲಿರುವಂತಹ ಬೈಪಾಸ್ ರಸ್ತೆಯನ್ನು ಶೀಘ್ರ ಪೂರ್ಣಗೊಳಿಸಲು ಕ್ರಮ. ಚನ್ನಗಿರಿ ಚಿತ್ರದುರ್ಗ ಡಬಲ್ ರೋಡ್ ರಸ್ತೆ ನಿರ್ಮಾಣ. ನಗರದಲ್ಲಿ ವ್ಯವಸ್ಥಿತ ಪಾರ್ಕಿಂಗ್ ಕಲ್ಪಿಸುವುದು. ನಗರದ ಬೀದಿ ಬದಿ ತಿಂಡಿ ತಿನಿಸು ವ್ಯಾಪಾರಿಗಳಿಗೆ ಮಹಾನಗರ ಪಾಲಿಕೆ ವತಿಯಿಂದ ಮೂಲ ಸೌಕರ್ಯಗಳನ್ನೊಳಗೊಂಡು ಫುಡ್ ಕೋರ್ಟ್ ನಿರ್ಮಾಣ. ನಿರ್ಧಾರಿತ ಸ್ಥಳಗಳಲ್ಲಿ ಆಟೋ ಸ್ಟ್ಯಾಂಡ್ ನಿರ್ಮಿಸುವ ಮುಖೇನ ಅವರಿಗಾಗುವ ಕಿರಿಕಿರಿಗಳನ್ನು ತಪ್ಪಿಸುವುದು. ಹರಿಹರ ನಗರದ ರಸ್ತೆಗಳ ಸ್ಥಿತಿಗತಿ ಸುಧಾರಿಸುವುದು. ಮಲೆಬೆನ್ನೂರಿನ ಪುರಸಭೆಯ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವುದು. ಹರಪನಹಳ್ಳಿ ಮಾರ್ಗವಾಗಿ ಹಾದು ಹೋಗುವಂತಹ ಹೊಸಪೇಟೆ ಶಿವಮೊಗ್ಗ ರಾಜ್ಯ ಹೆದ್ದಾರಿ ಇಪ್ಪತ್ತೈದನ್ನು ರಾಷ್ಟ್ರೀಯ ಹೆದ್ದಾರಿಯಾಗಿ ಪರಿವರ್ತಿಸುವ ಬಗ್ಗೆ ಕ್ರಮ.
ಇನ್ನೇಕೆ ಆತಂಕ, ಈ ಬಾರಿ ಪ್ರಭಕ್ಕ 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 ನಮ್ಮ ನಾಯಕಿ ನೀನಕ್ಕ, ಪ್ರಭಕ್ಕ ಪ್ರಭಕ್ಕ ಎಲ್ಲಿದ್ದರೂ ಏಕೈಕ.